ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಶ್ರಾವಣ ಮಾಸದ ಅದ್ಭುತವಾಗಿರುವಂತಹ ಪ್ರಾಶಸ್ತ್ಯವನ್ನು, ಈ ಮಾಸದಲ್ಲಿ ಮಾಡಲೇಬೇಕಾಗಿರುವಂತಹ ಕೆಲವೊಂದು ವಿಷಯಗಳನ್ನು, ಮಾಡಬಾರದಂತಹ ಕೆಲವೊಂದು ವಿಷಯಗಳನ್ನು ಪೂ ಕುರಿತು ಅದ್ಭುತವಾಗಿರುವಂತಹ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ನಿಮ್ಮ ಸಹಕಾರ ಪ್ರೋತ್ಸಾಹ ಸದೇ ಈ ರೀತಿಯೇ ಇರಲಿ ಅಂತ ನಿಮ್ಮಲ್ಲಿ ಕೋರುತ್ತಾ, ಈ ದಿನ ಶ್ರಾವಣ ಮಾಸ ಶ್ರೀ ಮಹಾವಿಷ್ಣುವಿಗೆ ಪರಮೇಶ್ವರನಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿರುವಂತಹ ಈ ಶ್ರಾವಣ ಮಾಸ ಮುಖ್ಯವಾಗಿ ಪ್ರತಿಯೊಬ್ಬ ಮನೆಯಲ್ಲಿ ಕೂಡ, ಪ್ರತಿಯೊಂದು ಮನೆಯಲ್ಲಿ ಕೂಡ ಶ್ರೀ ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷಗಳಿಗೋಸ್ಕರ, ಆ ಮಹಾವಿಷ್ಣುವಿನ ಪರಮೇಶ್ವರನ ಆಶೀರ್ವಾದಕ್ಕೋಸ್ಕರ ಎಲ್ಲರೂ ಕೂಡ ನಿಷ್ಠೆಯಿಂದ ಭಕ್ತಿಯಿಂದ ಮಾಡ್ತಾ ಮಾಡ್ಕೊಳ್ತಾ ಎದುರು ನೋಡ್ತಾ ಇರುವಂತಹ ಒಂದು ಅದ್ಭುತವಾಗಿರುವಂತಹ ಮಾಸ ಶ್ರಾವಣ ಮಾಸವಾಗಿರುತ್ತೆ. ಇದು ಜಾತಕದಲ್ಲಿ ದೋಷದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ, ಕಾಲಸರ್ಪ ದೋಷಗಳಿರುವಂತಹ ವ್ಯಕ್ತಿಗಳಿಗೆ, ಕುಜದೋಷಗಳಿರುವಂತಹ ವ್ಯಕ್ತಿಗಳಿಗೆ ಸಾಕ್ಷಾತ್ ಈ ನಾಗಪಂಚಮಿ ದಿನದಂದು ಅವರು ಮಾಡುವಂತಹ ಈ ಹಾಲಿನ ಅಭಿಷೇಕದಿಂದ, ಈ ಪರಿಹಾರಗಳಿಂದ ಮಾಡಿಕೊಳ್ಳುವಂತಹ ಪರಿಹಾರಗಳಿಂದ ದೋಷಗಳ ಪರಿಹಾರಕ್ಕೆ, ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಒಂದು ಅದ್ಭುತವಾಗಿರುವಂತಹ ಮಾಸ. ಸಾಕಷ್ಟು ಜನ ಉದ್ಯೋಗವನ್ನು ಕಳ್ಕೊಂಡು, ಸಾಕಷ್ಟು ಜನ ಹಣಕಾಸಿನ ಸಮಸ್ಯೆಗಳಿಂದ, ತುಂಬ ಜನ ಸ ಹಣಕಾಸಿನ ಸಮಸ್ಯೆಗಳಿಂದ ಒಂದು ಬೆಳೆ ಕೃಷಿ ಮಾಡ್ತಾ ಇದ್ದರೆ ಬೆಳೆ ಸರಿಯಾಗಿ ಬರದೆ, ಅಂದ್ಕೊಂಡಿರುವಂತಹ ವಿದ್ಯಾಭ್ಯಾಸದಲ್ಲಿ ಅಂದ್ಕೊಂಡಿರುವಂತಹ ರಿಸಲ್ಟ್ ಬರದೆ, ಉದ್ಯೋಗವನ್ನು ಕಳ್ಕೊಂಡು ಸಕಸ್ಲ ಸಕಲ ಅವರಿಗಿರುವಂತಹ ವಿಷಯಗಳನ್ನೆಲ್ಲ ಕಲ್ತ್ಕೊಂಡು ಮತ್ತೆ ಆ ವೈಭೋಗ, ಮತ್ತೆ ಅದೇ ರೀತಿ ಇರುವಂತಹ ಒಂದು ಹೆಸರು, ಕೀರ್ತಿ, ಗೌರವವನ್ನು ಪಡೆಯೋದಕ್ಕೆ ಯಾವುದಾದ್ರೂ ಒಂದು ಮಾಸ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಲು ಪ್ರಯತ್ನ ಮಾಡಬೇಕಾಗಿರುವಂತಹ ಒಂದು ಕಾಲ ಇದೆ ಅಂದರೆ ಅದು ಶ್ರಾವಣ ಮಾಸ ಆಗಿರುತ್ತದೆ. ಅದ್ಭುತವೋ ಆಶ್ಚರ್ಯವೋ, ಈ ಮಾಸದಲ್ಲಿ, ಈ ವರ್ಷದಲ್ಲಿ ಐದು ಶುಕ್ರವಾರಗಳನ್ನು ತಾಯಿ ಶ್ರೀಮಾತೆ ನಮಗೆ ಅನುಗ್ರಹ ನೀಡಿದೆ. ಆ ತಾಯಿಯನ್ನು ಬರಮಾಡ್ಕೊಳ್ಳೋದಕ್ಕೆ, ಆ ತಾಯಿಯನ್ನು ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಪೂಜಿಸುವುದಕ್ಕೆ ಐದು ವಾರಗಳನ್ನು ನಮಗೆ ನೀಡಿದೆ. ಈ ಐದು ವಾರಗಳಲ್ಲಿ ಮುಖ್ಯವಾಗಿ ಸ್ತ್ರೀಯರು, ಗೃಹಿಣಿಯರು ಪ್ರತಿಯೊಬ್ಬರೂ ಕೂಡ ಈ ಮಾಸದಲ್ಲಿ ಆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದಕ್ಕೋಸ್ಕರ ಅವರು ಸತತ ಈ ವಿಧಿವಿಧಾನಗಳಿಂದ ವ್ರತವನ್ನು ಆಚರಿಸುತ್ತಾ ಇರ್ತಾರೆ. ಅದ್ಭುತವಾಗಿರುವಂತಹ ವೈಭವವನ್ನು ಪಡ್ಕೊಳ್ಳೋದಕ್ಕೆ, ಮನೆಯಲ್ಲಿರುವಂತಹ ಕೆಲವೊಂದು ನಕಾರಾತ್ಮಕ ಶಕ್ತಿಗಳನ್ನು ಹೊರದೊಯ್ಯೋದಕ್ಕೆ ಇದು ಅದ್ಭುತವಾಗಿರುವಂತಹ ಸಮಯ ಅಂತಲೇ ಹೇಳಬಹುದು. ಮುಖ್ಯವಾಗಿ ಜಾತಿ, ಈ ಕುಲ, ಈ ಯಾವುದು ಈ ಈ ರೀತಿ ಜನರೇ ಮಾಡಬೇಕಾ, ಈ ಜಾತಿಯವರೇ ಮಾಡಬೇಕಾ, ಈ ವ್ಯಕ್ತಿಗಳ ಮಾಡಬೇಕಾ? ಮಹಾಲಕ್ಷ್ಮಿ, ಶ್ರೀಲಕ್ಷ್ಮಿ. ಆದ್ದರಿಂದ ಈ ವರಮಹಾಲಕ್ಷ್ಮಿಯನ್ನು ಯಾರಾದರೂ ಮಾಡಬಹುದು, ಎಲ್ಲಾದರೂ ಎಲ್ಲರೂ ಮಾಡಬಹುದು. ಇದರಲ್ಲಿ ಯಾವ ಜಾತಿ, ಕುಲ ಇತ್ಯಾದಿ ಭೇದಗಳೇ ಇಲ್ಲ. ಆ ಮಹಾಲಕ್ಷ್ಮಿ ಅನುಗ್ರಹ ಪಡೆಯಬೇಕಂದ್ರೆ ಯಾರಾದರೂ ಕೂಡ ಮಾಡಬೇಕು, ಮಾಡಬಹುದು. ಮುಖ್ಯವಾಗಿ ಈ ಎಂಟನೇ ತೇದಿ ಬಂದಿರೋದ್ರಿಂದ ಈ ಮುಖ್ಯ ಈ ಆಗಸ್ಟ್ ಎಂಟರಂದು ಈ ಈ ಮುಖ್ಯವಾಗಿ ಈ ಮಹಾ ವರಮಹಾಲಕ್ಷ್ಮೀ ದೇವಿಯ ಆಚರಣೆಯ ವ್ರತ ಹಬ್ಬ ಆ ದಿನ ಬಂದಿರೋದು ಹುಣ್ಣಿಮೆಯ ಹುಣ್ಣಿಮೆಗೆ ಮುಂದೆ ಬಂದಿರುವಂತಹ ದಿನ, ಅದ್ಭುತವಾಗಿರುವಂತಹ ದಿನ ಆಗಿರೋದ್ರಿಂದ ಆ ದಿನ ಎಲ್ಲರೂ ಕೂಡ ಅಂದರೆ ಶನಿವಾರ ಹುಣ್ಣಿಮೆ ಮತ್ತು ಶುಕ್ರವಾರವೇ ವರಮಹಾಲಕ್ಷ್ಮಿ ಎರಡು ಕೂಡಿ ಬಂದಿರೋದು ಒಂದು ಅಪರೂಪ ಅಂತಾನೂ ಹೇಳಬಹುದು. ಇನ್ನು ಕೆ ಕೆ ಕೆಲವೊಂದು ಜನಕ್ಕೆ ಕೆಲವೊಂದು ವಿಷಯಗಳಲ್ಲಿ ಸಂದೇಹಗಳಿರುತ್ತೆ. ಕೇವಲ ಓನ್ಲಿ ವಿಮೆನ್ನೇ ಪೂಜ ಗೃಹಿಣಿಯರೇ ಮಾಡಬೇಕಾ, ಮಹಿಳೆಯರೇ ಮಾಡಬೇಕಾ? ಇಲ್ಲ. ಆ ಮನೆಯಲ್ಲಿ ಯಜಮಾನರು ಅಂದರೆ ದಂಪತಿಗಳು ಇಬ್ಬರೂ ಕೂಡ ಬೆಳಿಗ್ಗೆನೇ ಈ ಸ್ನಾನಾದಿಗಳೆಲ್ಲ ಮುಗಿಸ್ಕೊಂಡು ಇಬ್ಬರೂ ಕೂಡ ತಾಯಿ ಆರಾಧನೆ ಪೂಜೆಯನ್ನು ಮಾಡಬಹುದು. ಯಾವುದೇ ಲಿಂಗ ಭೇದವೂ ಇಲ್ಲ ಇದರಲ್ಲಿ. ಪುರುಷರು ಕೂಡ ಮಾಡಬಹುದು. ವಿಧಿವಿಧಾನಗಳಿಂದ ಆ ವ್ರತ ಅದ್ಭುತವಾಗಿರುವಂತಹ ವ್ರತ ನಿಮಗೆ ಅಷ್ಟ ಅಷ್ಟೈಶ್ವರ್ಯವನ್ನು, ಹಣಕಾಸಿನ ಸಮಸ್ಯೆಗಳನ್ನು, ಸಾಲದ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ದಂಪತಿಗಳಿಬ್ಬರೂ ಕೂಡ ಕುತ್ಕೊಂಡು ನೀವು ಪೂಜೆ ಮಾಡೋದು ಅದ್ಭುತವಾಗಿರುತ್ತೆ. ಯಾವ ಟೈಮಲ್ಲಿ ಯಾವ ಟೈಮ್ನಲ್ಲಿ ಮಾಡ್ಬೋದು? ಅದು ಸೂರ್ಯೋದಯಕ್ಕೆ ಮುನ್ನ ಅಥವಾ ಈ ಪ್ರದೋಷ ಕಾಲದಲ್ಲಿ ಸಾಯಂಕಾಲ ಸಮಯದಲ್ಲಿ ನೀವು ಮುಖ್ಯವಾಗಿ ಈ ವ್ರತವನ್ನು ಭಕ್ತಿ ಶ್ರದ್ಧೆಯಿಂದ ಆಚರಿಸಬಹುದು. ಯಾವ ರೀತಿ ಅಂದರೆ ಪ ಪಾಲನೆ ಮಾಡಬೇಕು ಅಂದರೆ ಅಂತಹ ದಿನದಲ್ಲಿ ಮುಖ್ಯವಾಗಿ ಬ್ರಹ್ಮಚರ್ಯವನ್ನು ಪಾಲಿಸಲೇಬೇಕಾಗಿರುತ್ತದೆ. ಈ ವ್ರತವನ್ನು ಮಾಡಬೇಕು ಅಂತ ಅಂದರೆ ಸಂಕಲ್ಪ ಮಾಡಿಕೊಂಡಿರುವಂತಹ ವ್ಯಕ್ತಿಗಳು ಬ್ರಹ್ಮಚರ್ಯವನ್ನು ಪಾಲಿಸುತ್ತಾ ಈ ನೆಲದ ಮೇಲೆ ಮಲ್ಕೋಬೇಕು ಈ ಮಾಸದಲ್ಲಿ ಅಂತ ಹೇಳ್ತಾರೆ. ಯಾವುದೇ ಒಂದು ಕಾಟು, ಬೆಡ್ಡು ಯೂಸ್ ಮಾಡಿರುವಂತಹ ಅದಕ್ಕಿಂತ ಒಂದು ಚಾಪೆ, ಸ್ವಾಭಾವಿಕವಾಗಿ ಪ್ರಕೃತಿಯಿಂದ ಬಂದಿರುವಂತಹ ಒಂದು ಚಾಪೆಯಿಂದ ಈ ನೆಲದ ಮೇಲೆ ಮಲ್ಕೊಂಡ್ರೂ ಅದ್ಭುತವಾಗಿರುವಂತಹ ಫಲಗಳು ಇರುತ್ತೆ. ಆಹಾರವು ಸಾತ್ವಿಕ ಆಹಾರವೇ ಭುಜಿಸಿರಬೇಕು. ಈ ತರಕಾರಿಗಳಲ್ಲಿಯೂ ಕೂಡ ಈ ಚತುರ್ದಶಿ ಏಕಾದಶಿ ದಿನ ಕೆಲವೊಂದು ಮನೆಗಳಲ್ಲಿ ಈ ಬದನೆಕಾಯಿ ಯೂಸ್ ಮಾಡಲ್ಲ. ಮುಖ್ಯವಾಗಿ ಈ ವೈ ಈ ಶ್ರಾವಣ ಮಾಸ ಮಾಸದಲ್ಲಿ ಮುಖ್ಯವಾಗಿ ಬ್ರಿಂಜಲ್ ಬದನೆಕಾಯಿನ ಅವಾಯ್ಡ್ ಮಾಡೋದು ಉತ್ತಮವಾಗಿರುತ್ತೆ. ಯಾವ ತಿಥಿಗೂ ಸಂಬಂಧ ಇಲ್ಲ. ಅಯ್ಯೋ ಅವತ್ತು ನವಮಿ ಬಂದಿದೆಯಲ್ಲ, ಅಷ್ಟಮಿ ಬಂದಿದೆಯಲ್ಲ, ಅದನ್ನೇ ಪುರಾಣದಲ್ಲಿ ಲಕ್ಷ್ಮೀದೇವಿ ಕನಸಲ್ಲಿ ಬಂದು ಚಾರುಮತಿಗೆ ಹೇಳ್ತಾರಂತೆ.
ಅಂದರೆ ಶ್ರಾವಣ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಗೆ ಮುಂದೆ ಬರುವಂತಹ ಶುಕ್ರವಾರ ನನ್ನನ್ನು ಪೂಜಿಸಿದರೆ, ನನ್ನನ್ನು ಆರಾಧಿಸಿದರೆ, ನನ್ನ ವ್ರತವನ್ನು ಮಾಡಿದರೆ ನಿನಗೆ ಸಕಲ ಸಂಪತ್ತು ಸಮ ಸರ್ವಮಂಗಳ ಸೌಭಾಗ್ಯವನ್ನು ನೀಡುತ್ತೇನೆ ಅಂತ ಚಾರುಮತಿಗೆ ಆಶೀರ್ವಾದ ಮಾಡಿದ್ದರಂತೆ ಶ್ರೀ ಮಹಾಲಕ್ಷ್ಮಿ. ಆದ್ದರಿಂದ ಈ ಹುಣ್ಣಿಮೆಗೆ ಮುಂದೆ ಬರುವಂತಹ ಶುಕ್ರವಾರದಂದು ನೀವು ಪೂಜೆ ಮಾಡಬೇಕಾಗಿರುತ್ತೆ. ಯಾವ ರೀತಿ ಅಂದರೆ ಪೂಜೆ ವ್ರತ ಮಾಡಿರುವಂತಹ ಸಂದರ್ಭಗಳಲ್ಲಿ ಏಕಾಗ್ರತೆಯಿಂದ ಇರಬೇಕು. ಈಗ ಎಲ್ಲಿ ನೋಡಿ ಇನ್ಸ್ಟಾಗ್ರಾಮ್ ಅಂತೆ, ಫೋಟೋಸ್ ಅಂತೆ, ಆ ಪೂಜೆ ಮೇಲೆ ದೇವರ ಮೇಲೆ ಕಾನ್ಸಂಟ್ರೇಷನ್ ಇರುತ್ತೋ ಗೊತ್ತಿಲ್ಲ, ಅವರು ಹಾಕ್ಕೊಂಡಿರುವಂತಹ ಉಡುಪುಗಳ ಮೇಲೆ, ಈ ಆಭರಣಗಳ ಮೇಲೆ ಹೆಂಗೆ ಕಾಣಿಸ್ಕೊಳ್ತಾವೆ, ಮೇಕಪ್ಗಳ ಮೇಲೆ. ದಯವಿಟ್ಟು ಈ ರೀತಿ ನೀವು ಇನ್ಸ್ಟಾಗ್ರಾಮ್ಸ್ಗೋ ಫೇಸ್ಬುಕ್ಗೋ ಸ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಬೇಕು ಅನ್ನುವಂತಹ ಉದ್ದೇಶ ಇದ್ದರೆ ದಯವಿಟ್ಟು ಪೂಜೆ ಮಾಡೋಕ್ಕೆ ಹೋಗಬೇಡಿ. ಆ ತಾಯಿಗೆ ಇಷ್ಟವಾಗೋದು ಈ ತ್ರಿಕರಣ ಶುದ್ಧಿಯಿಂದ ಏಕಾಗ್ರತೆಯಿಂದ ತಾಯಿ ನಾಮಸ್ಮರಣವನ್ನು ಮಾಡುತ್ತಾ ನೀವು ಎಷ್ಟು ಆರಾಧ್ಯ ಅಂದರೆ ಆರ್ಯ ಆರಾಧನೆಯಿಂದ ನೀವು ಪೂಜೆ ಮಾಡ್ತೀರೋ ಅಷ್ಟು ಒಲಿತಾರೆ ಶ್ರೀ ಮಹಾಲಕ್ಷ್ಮೀ ದೇವಿಯು. ಏನಂತ ಬೇಡ್ಕೋಬೇಕು? ಅರಿಶಿಣ ಕುಂಕುಮ ಅಂದರೆ ನನಗೆ ಸೌಭಾಗ್ಯ ನೋ ನೀಡು, ನನಗೆ ಸೌಭಾಗ್ಯ ನೀಡು ಮತ್ತು ದೀರ್ಘಕಾಲ ನನಗೆ ಅರಿಶಿಣ ಕುಂಕುಮ ಭಾಗ್ಯವನ್ನು ನೀಡು ತಾಯಿ ಅಂತ ಬೇಡ್ಕೋಬೇಕಂತೆ ಶ್ರೀ ಮಹಾಲಕ್ಷ್ಮೀ ದೇವಿಗೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಬ್ರಹ್ಮಚಾರ್ಯ ವ್ರತ ಅಂತ ಹೇಳಿದ್ದೀನಿ. ಈ ಕೆಲವೊಂದು ವಿಷಯಗಳಲ್ಲಿ ಈ ಮಾಸ ಪೂರ್ತಿ ಆ ರೀತಿ ಇದ್ದರೂ ಒಳ್ಳೆ ಒಳ್ಳೆಯದೇ. ಈ ವ್ರತಕ್ಕೆ ಆರಾ ಆಚರಣೆ ಮಾಡುವಂತಹ ಮುಂದಿನ ದಿನ ಕೂಡ ಈ ರೀತಿ ಕೆಲವೊಂದು ನಿಯಮಗಳಿಂದ ಇರೋದು ನಿಮಗೆ ಅದ್ಭುತವಾಗಿರುತ್ತೆ. ಅಂದರೆ ಕೆಲವೊಂದು ಈ ವ್ರತಕ್ಕೆ ಅನುಕೂಲವಾಗಿರುತ್ತೆ. ಈ ಮಾಸದಲ್ಲಿ ಪ್ರತಿದಿನವೂ ಒಂದು ಹಬ್ಬನೇ, ಪ್ರತಿದಿನವೂ ಕೃಷ್ಣಾಷ್ಟಮಿ ಬರುತ್ತೆ, ರಕ್ಷಾಬಂಧನ ಬರುತ್ತೆ, ಮುಖ್ಯವಾಗಿ ಶ್ರಾವಣ ಹುಣ್ಣಿಮೆ ಬರುತ್ತೆ. ಪ್ರತಿದಿನಾನೂ ಅದ್ಭುತ, ಪ್ರತಿದಿನ ಪ್ರತಿದಿನವೂ ಕೂಡ ಒಂದು ವಿಶೇಷತೆ ಇರುವುದರಿಂದ ಶ್ರಾವಣ ಮಾಸದಲ್ಲಿ ಪ್ರತಿದಿನವೂ ಕೂಡ ನೀವು ಶ್ರೀ ಮಹಾಲಕ್ಷ್ಮಿ ಅನ್ನ ಆರಾಧನೆ ಮಾಡಿದರೆ ಯಾವುದೇ ದೋಷ ಇಲ್ಲ. ಇವತ್ತು ಸೋಮವಾರ ಎಲ್ಲ ಮಾಡಲೇಬೇ ಮಾಡಬೇಕಾ ಬೇಡ, ಮಂಗಳವಾರ ಮಾಡಲೇಬೇಕು, ಆ ರೀತಿ ಇಲ್ಲ. ಪ್ರತಿದಿನವೂ ನಿತ್ಯ ದೀಪಾರಾಧನೆಯಿಂದ, ಅದು ಕೂಡ ಈ ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡುವುದು ಸಾಕಷ್ಟು ಸೌಭಾಗ್ಯಗಳನ್ನು ನೀಡುತ್ತೆ. ಹಸ್ ಹಸುವಿನ ತುಪ್ಪ ಅಥವಾ ಈ ಪಂಚತೈಲ ಅಂತ ಬರುತ್ತೆ, ಐದು ವಿಧವಾಗಿರುವಂತಹ ಎಣ್ಣೆಯಿಂದ ನೀವು ದೀಪಾರಾಧನೆ ಮಾಡಿದರೆ ನಿಮ್ಮನೆ ನಿಮ್ಮ ಮನೆಯಲ್ಲಿ ಗೃಹದಲ್ಲಿರುವಂತಹ ಹಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಹೋಗುತ್ತೆ, ಆ ಮಹಾಲಕ್ಷ್ಮಿಯನ್ನು ಆಶೀರ್ವಾದ ಮಾಡುತ್ತೆ.
ಈ ರೀತಿ ದೀಪಾರಾಧನೆಗಳು ಮಾಡುತ್ತಾ ಮುಖ್ಯವಾಗಿ ಈ ಶ್ರಾವಣ ಶನಿವಾರಗಳು ಕೂಡ ಅತ್ಯಂತ ವಿಶೇಷವಾಗಿರುವಂತಹ ದಿನಗಳಾಗಿರುತ್ತೆ. ಈ ದಿನ ನೀವು ಶ್ರೀ ಆಂಜನೇಯ ಸ್ವಾಮಿಯನ್ನು ಆರಾಧನೆ ಮಾಡುವುದು, ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಯ ಮುಖಾಂತರ ಈ ಅರ್ಚನೆ ಮಾಡಿಸೋದು ಅಥವಾ ಅಭಿಷೇಕ ಮಾಡೋದು, ಈ ವೀಳ್ಯದೆಲೆಯ ಹಾರವನ್ನು ಹಾಕೋದು, ಸಿಂಧೂರವನ್ನು ಧರಿಸೋದು, ಸಿಂಧೂರದಿಂದ ಅಲಂಕಾರ ಮಾಡಿಸೋದು ಅದ್ಭುತವಾಗಿರುವಂತಹ ಫಲಗಳನ್ನು ನಿಮ್ಮ ಜೀವನದಲ್ಲಿ ನೀಡುತ್ತೆ. ಮುಖ್ಯವಾಗಿ ಈ ನಮ್ಮ ಮನೆಯಲ್ಲೇ ಇರುವಂತಹ ಸಂದರ್ಭಗಳಲ್ಲಿ ಈಶಾನ್ಯ ಮೂಲದಲ್ಲಿ ಪ್ರತಿಷ್ಠೆ ಮಾಡಿರುವಂತಹ ಸಾಕ್ಷಾತ್ ಶ್ರೀ ಮಾತೆ ತುಳಸಿ ಮಾತೆ ಪ್ರತಿದಿನವೂ ಕೂಡ ರಂಗೋಲಿಯನ್ನು ಚೆಲ್ಲುತ್ತಾ ರಂಗೋಲಿಯಲ್ಲಿ ಮತ್ತು ಅರಿಶಿನ ಕುಂಕುಮದಿಂದ ಆ ಮಾತೆ ಶ್ರೀ ತುಳಸಿ ಮಾತೆಗೆ ನೀವು ಆರಾಧನೆ ಮಾಡುತ್ತಾ ಈ ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡುವುದು ಕೂಡ ಸಾಕಷ್ಟು ಶುಭ ವಿಷಯಗಳನ್ನು ಈ ಶ್ರಾವಣ ಮಾಸದಲ್ಲಿ ನಿಮಗೆ ಅನುಕೂಲ ಮಾಡಿಕೊಡ್ತಾ ಇರುತ್ತೆ. ಅದರಲ್ಲಿಯೂ ಪ್ರತಿ ಶುಕ್ರವಾರವೂ ಮಂಗಳವಾರವೂ ಮುಖ್ಯವಾಗಿ ನೀವು ಈ ಧೂಪದಿಂದ ಮನೆ ಮೂಲೆ ಮೂಲೆಗಳಲ್ಲಿ ಈ ಧೂಪದಿಂದ ಇರುವಂತಹ ನಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಕೆಲವೊಂದು ವಿಷಯಗಳಾಗಿರ್ಬೋದು, ನಿಮ್ಮ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಅಥವಾ ಆ ದೈವಾಕರ್ಷಣೆಗೆ ಮಹಾಲಕ್ಷ್ಮಿಗೆ ಸುಗಂಧ ದ್ರವ್ಯಗಳು ಅಂದರೆ ಅತ್ಯದ್ಭುತ ಇಷ್ಟ ಅಂತೆ. ಆದ್ದರಿಂದ ಆ ಸುಗಂಧ ಭರಿತವಾಗಿರುವಂತಹ ಧೂಪಗಳಿಂದ ಅಗರಬತ್ತಿಗಳಿಂದ ನೀವು ನಿಮ್ಮ ಮನೆಯನ್ನು ತುಂಬಿಸಿರಬೇಕು. ಆ ಸಂದರ್ಭದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಾರೆ. ಇನ್ನು ಎಲ್ಲ ಕೆಲಸಗಳಿರುತ್ತೆ, ಉದ್ಯೋಗಗಳಿರುತ್ತೆ, ಪ್ರತಿ ಶುಕ್ರವಾರ ಮಾಡೋಕ್ಕಾಗಲ್ಲ ನಮಗೆ, ಪ್ರತಿದಿನವೂ ಮಾಡೋಕ್ಕಾಗಲ್ಲ. ನಮಗೆ ನಮ್ಮ ನಮ್ಮದೇ ಆಗಿರುವಂತಹ ಜವಾಬ್ದಾರಿಗಳಿದೆ, ನಮಗೇ ಆಗಿರುವಂತಹ ಕಮಿಟ್ಮೆಂಟ್ಗಳಿದೆ, ಪ್ರತಿದಿನವೂ ಲೀವ್ ಕೊಡೋಲ್ಲ. ನಾವು ಅಂಥವ್ರು ಏನು ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನೀವು ಪ್ರತಿನಿತ್ಯವೂ ಕೂಡ ಮನೆಯಲ್ಲಿ ನಿಮ್ಮ ಕೆಲಸಕ್ಕೆ ಹೋಗುವ ಮುನ್ನ ಶ್ರೀ ಮಹಾಲಕ್ಷ್ಮೀ ದೇವಿ ಅಥವಾ ನಿಮ್ಮ ದೇಗುಲದಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ದೇವಸ್ ದೇವರ ಕೋಣೆಯಲ್ಲಿ ದೀಪಾರಾಧನೆ ಮಾಡಿ ಪ್ರತಿನಿತ್ಯವೂ ಶ್ರೀ ಮಹಾಲಕ್ಷ್ಮೀ ಸ್ತೋತ್ರವನ್ನು ಅಥವಾ ಪರಮೇಶ್ವರ ಸ್ತೋತ್ರವನ್ನು ಪಠಿಸುತ್ತಾ ನೀವು ನಿಮ್ಮ ಈ ಮನಸ ವಾಚ ಕರ್ಮಣ ತ್ರಿಕರಣ ಶುದ್ಧಿಯಿಂದ ಈ ರೀತಿ ಕೆಲವೊಂದು ಸ್ತೋತ್ರವನ್ನು ಪಾರಾಯಣ ಮಾಡಿದರೆ ಆ ಮಹಾಲಕ್ಷ್ಮೀ ತಾಯಿ ಒಲಿತಾರಂತೆ. ಕಾಯಕವೇ ಕೈಲಾಸ ಅಲ್ವಾ? ಸೊ ಅದರ ಜೊತೆಗೆ ನಿಮಗೆ ಸಾಧ್ಯವಾದದ್ದಲ್ಲಿ ನಿಮ್ಮ ಉದ್ಯೋಗ ವೃತ್ತಿ ಉದ್ಯೋಗಗಳಿಂದ ಮತ್ತೆ ಮನೆಗೆ ಬಂದಾಗ ದೇವಾಲಯ ದರ್ಶನ ಮಾಡೋದು, ಈಶ್ವರನ ದೇವಾಲಯ ದೇಗುಲಕ್ಕೆ ಹೋಗೋದು, ಶ್ರೀ ಮಹಾಲಕ್ಷ್ಮೀ ದೇವಿ ಅಥವಾ ಗ್ರಾಮದಲ್ಲಿರುವಂತಹ ಶಕ್ತಿ, ಗ್ರಾಮ ಶಕ್ತಿ ಅಂದರೆ ಆ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಅಮ್ಮನವರಿಗೆ ಕುಂಕುಮಾರ್ಚನೆ ಮಾಡಿಸುವುದು, ಅಲ್ಲಿ ದೀಪಾರಾಧನೆ ಮಾಡುವುದರಿಂದ ಕೂಡ ನಿಮಗೆ ಈ ಶ್ರಾವಣ ಮಾಸದ ಫಲಗಳು ಅನ್ನೋದು ಸಿಗುತ್ತೆ.
ಆ ಶ್ರೀಮಾತೆ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ, ಸೌಭಾಗ್ಯದ ಮೇಲೆ ಸುಮಂಗಳಿ ಯೋಗವನ್ನು ನೀಡುತ್ತೆ ಅಂತ ಹೇಳ್ತಾ ಯಾವ ವಿಷಯಗಳನ್ನು ಮಾಡಬಾರದು ಅನ್ನುವಂತಹ ವಿಷಯಗಳನ್ನು ನೋಡಿದ್ರೆ, ಮುಖ್ಯವಾಗಿ ಈ ಕೆಲವೊಂದು ಮನೆಗಳಲ್ಲಿ ಈ ಸಾಧಾರಣವಾಗಿ ಅಂದರೆ ಅಂದರೆ ವಸ್ತುಗಳು, ದುಸ್ತುಗಳು, ವಸ್ತ್ರಗಳನ್ನು ನಾವು ಯೂಸ್ ಮಾಡ್ತಾ ಮಾಡ್ತಾ ಹೊಲಿಗೆ ಬಿಚ್ಚೋಗಿರುತ್ತೆ, ಹರಿದೋಗಿರುತ್ತೆ, ಅಥವಾ ಸಣ್ಣ ಪುಟ್ಟ ಇದು ಏನಾಗುತ್ತೆ ಅದೇನು ಕಾಣಿಸಲ್ಲ ಅಂತ ಹೇಳಿಬಿಟ್ಟು ಅದನ್ನು ಧರಿಸ್ತಾ ಇರ್ತೀವಿ. ದಯವಿಟ್ಟು ಈ ರೀತಿ ಕೆಲಸಗಳು ಮಾಡಬೇಡಿ. ಇದು ದಾರಿದ್ರಾತಿ ದರಿದ್ರ ಅಂತ ಹೇಳ್ತೇವೆ. ಯಾಕಂದರೆ ಈ ವಿಷಯಗಳ ಇನ್ ಕೇಸ್ ಇಲ್ಲ ಮತ್ತು ಬ ಹೊರಗಡೆ ಬಿಸಾಕಬೇಕಾ ಅಂತ ಕೇಳ್ಬೋದು. ಹೊಲಿಗೆ ಹಾಕ್ಕೊಳ್ಳಿ, ನೀಟಾಗಿ ಹೊಲಿಗೆ ಹಾಕಿಸ್ಕೊಳ್ಳಿ. ಅಂತಹ ವಸ್ ಅಂತಹ ವಸ್ತ್ರಗಳನ್ನು ನೀವು ಮಾತ್ರ ಧರಿಸಬೇಕೇ ವಿನಃ ಯಾವುದೇ ಹರಿದೋಗಿದೆ, ಮುಖ್ಯವಾಗಿ ಹಿಂಜೋಗಿದೆ, ಒಂದು ಕೆಲವೊಂದು ವಿಷಯಗಳು ಆಗಿದೆ ಅನ್ನುವಂತಹ ಸಂದರ್ಭಗಳಲ್ಲಿ ದಯವಿಟ್ಟಿಂತಹ ವಸ್ತ್ರಗಳನ್ನು ಧರಿಸಬಾರದು. ಮುಖ್ಯವಾಗಿ ಸ್ತ್ರೀಯರಿಗೆ, ಗೃಹಿಣಿಯರಿಗೆ ನೀವು ಸಾಂಪ್ರದಾಯ, ನಮ್ಮ ಭಾರತದ ಸಾಂಪ್ರದಾಯ ಸೀರೆ ಉಡಿಸಿ, ಅಂದರೆ ನೀವು ಸೀರೆ ಉಟ್ಕೊಂಡು ದೇವ ಅಂದರೆ ದೇವರ ವ್ರತವನ್ನಾಗಿರಲಿ ಅಥವಾ ದೇವರ ಪೂಜೆಯನ್ನು ಮಾಡಿ. ಸಾಕಷ್ಟು ಮಹಿಳೆಯರು ಅವರು ನೈಟಿಯನ್ನು ಹಾಕಿ ಡ್ರೆಸ್ಗಳಂತ ಮತ್ತೊಂದು ವಿಷಯಗಳಿಂದ ಕೆಲವೊಂದು ವಿಷಯಗಳಲ್ಲಿ ಅಪಚಾರಗಳು ಮಾಡ್ತಾ ಇರ್ತಾರೆ. ದಯವಿಟ್ಟು ಶ್ರೀ ಸಾಕ್ಷಾತ್ ಕೈ ತುಂಬ ಈ ಬಳೆ ಧಾರಣೆ ಮಾಡಿ ಮತ್ತು ಸಾ ನಮ್ಮ ಸಾಂಪ್ರದಾಯಬದ್ಧವಾಗಿ ಸೀರೆಯನ್ನು ಉಟ್ಟು ನೀವು ದೇವತಾ ಆರಾಧನೆ ಮಾಡೋದು ಉತ್ತಮವಾಗಿರುತ್ತದೆ. ಮುಖ್ಯವಾಗಿ ನಿಮ್ಮ ಮನೆಯಲ್ಲಿರುವಂತಹ ಕೆಲಸಕ್ಕೆ ಬರದೇ ಇರುವಂತಹ, ಒಡೆದೋಗಿರುವಂತಹ, ಕೆಟ್ಟೋಗಿರುವಂತಹ ಅಥವಾ ನಿಂತೋಗಿರುವಂತಹ ಈ ವಾಚ್ ಆಗಿರ್ಬೋದು, ಯಾವುದೇ ವಸ್ತು ಆಗಿರ್ಬೋದು, ಹೊರಗಡೆ ಬಿಸಾಕಿ ಅಥವಾ ಅದನ್ನು ರಿಪೇರಿ ಮಾಡಿಕೊಂಡು, ಅಥವಾ ನಿಮ್ಮ ಮನೆ ಮುಂದೆ ಏನಾದರೂ ಒಂದು ಸ್ಟೋರ್ ರೂಮ್ ಅಂತ ಅದೇನಾದರೂ ಇದ್ದರೆ ಒಂದು ಮೂಟೆ ಕಟ್ಬಿಟ್ಟು ಆ ಮೂಲೆಗೆ ಹಾಕ್ಬಿಡಿ. ಮನೆಯಲ್ಲಿ ಅಂತಹ ಕೆಲಸಕ್ಕೆ ಬರದೇ ಆದಂತಹ, ಮುರಿದೋಗಿರುವಂತಹ, ಒಡೆದೋಗಿರುವಂತಹ ಈ ರೀತಿ ವಸ್ತುಗಳನ್ನು ದಯವಿಟ್ಟು ಮನೆಯಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಇದು ತುಂಬ ನಕಾರಾತ್ಮಕ ಶಕ್ತಿಯನ್ನು ನೀಡುತ್ತೆ. ಇಂತಹ ಪ್ರದೇಶಗಳಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯು ನೆಲೆಸುವುದಿಲ್ಲ. ಆದ್ದರಿಂದ ಈ ವಿಷಯಗಳಿಂದ ನೀವು ಕ್ಲೀನ್ ಮಾಡಿಕೊಂಡು ಎಲ್ಲ ಅಂದರೆ ಈ ಮಾಸ ಪೂರ್ತಿ ಕೂಡ ನೀವು ಈ ರೀತಿ ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ಈ ಮನೆಯಲ್ಲೇ ಕೆಲವೊಂದು ಸ್ತ್ರೀಯರು ಮುಖ್ಯವಾಗಿ ತಲೆಯನ್ನು ಬಾಚಿಕೊಳ್ತಾ ನೆಲದ ಮೇಲೆ ಎಲ್ಲ ಕೂದಲೆಲ್ಲ ಇರುತ್ತೆ. ಇಂತಹ ಪ್ರದೇಶಗಳನ್ನು ಸ್ವಲ್ಪ ಸ್ವಚ್ಛವಾಗಿ ಇಟ್ಕೋಬೇಕಾಗಿರುತ್ತೆ. ಹೊರಗಡೆ ಅಥವಾ ಎಲ್ಲಾದರೂ ಬಾಲ್ಕನಿನೋ ಎಲ್ಲ ಹೊರಗಡೆ ನಿಂತ್ಕೊಂಡು ನೀಟಾಗಿ ತಲೆ ಬಾಚ್ಕೊಳ್ಳಿ. ಎಲ್ಲಿ ಕೂಡ ಮನೆಯಲ್ಲಿ ಆ ತಲೆ ಕೂದಲು ಅಂದರೆ ತಲೆ ಕೂದಲು ಎಲ್ಲಿ ಕೂಡ ಕಾಣಿಸ್ಕೋಬಾರ್ದು, ಬೀಳಬಾರ್ದು, ಆ ರೀತಿ ನೋಡ್ಕೋಬೇಕಾಗಿರುತ್ತೆ. ಮತ್ತು ಫ್ಯಾಷನ್ ಅಂತ, ಟ್ರೆಂಡಿ ಅಂತ ಹೇಳ್ಬಿಟ್ಟು ನೀವು ಅಂದರೆ ತಲೆನ ಹಂಗೆ ಓಪನ್ ಹೇರಲ್ಲಿ ನೀವು ಪೂಜೆಗಳು ಮಾಡೋದು, ಈ ರೀತಿ ಪೂಜೆಗಳು ಕೂಡ ನಿಮಗೆ ಫಲಗಳನ್ನು ನೀಡುವುದಿಲ್ಲ.
ಮುಖ್ಯವಾಗಿ ಈ ಸಂದರ್ಭದಲ್ಲಿ ಆಲ್ರೆಡಿ ಯೂಸ್ ಮಾಡಿ, ಅಂದರೆ ಮೈ ಮೇಲೆ ಹಾಕ್ಕೊಂಡು ಬಿಟ್ಟು ಮತ್ತೆ ಅದೇ ರೀತಿ ಬಟ್ಟೆಗಳನ್ನು ಅಂದರೆ ವಾಶ್ ಮಾಡದೆ ಮತ್ತೆ ಹಾಕ್ಕೊಂಡು ದೇವರ ದೇವರ ದೇವತಾ ಆರಾಧನೆ ಮಾಡುವುದು, ಮುಖ್ಯವಾದ ವಿಷಯಗಳಿಗೆ ಹೋಗೋದು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಒಂದು ಸಾರಿ ಆಲ್ರೆಡಿ ಹಾಕ್ಕೊಂಡಿದ್ದೀರ ಒಂದಿನ ಅಂದರೆ you should wash it, ಅಂದರೆ ಕಂಪ್ಲೀಟಾಗಿ ವಾಶ್ ಮಾಡಿಬಿಟ್ಟು ಮತ್ತೆ ಯೂಸ್ ಮಾಡಬೇಕಾಗಿರುತ್ತೆ. ಯೂಸ್ ಮಾಡಿರುವಂತಹ ಬಟ್ಟೆಗಳನ್ನು ಪದೇ ಪದೇ ಮೈ ಮೇಲೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಮುಖ್ಯವಾಗಿ ಈ ಮಾಸದಲ್ಲಿ ಈ ಸ್ತ್ರೀಯರಿಗೆ ಮುಖ್ಯವಾಗಿ ಅತ್ಯಂತ, ಅದರಲ್ಲಿ ಸಹೋದರಿಯರಿಗೆ, ಸಂಗಾತಿಗೆ, ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿರುವಂತಹ ಒಂದು ಪ್ರಾಶಸ್ತ್ಯ, ಗೌರವ ಅನ್ನೋದು ನೀಡಬೇಕಾಗಿರುತ್ತೆ. ಮುಖ್ಯವಾಗಿ ಅವರನ್ನು ಈ ದೋಷಪೂರಿತವಾಗಿ ಅಥವಾ ಕೆಲವೊಂದು ತಪ್ಪು ಅರ್ಥಗಳು ಮಾಡುವಂತಹ ವಿಷಯಗಳಿಂದ, ಭಯಗಳಿಂದ ಮಾಡಲೇಬಾರದಾಗಿರುತ್ತದೆ. ಈ ಮಾಸದಲ್ಲಿ ಅವರ ಕಣ್ಣೀರು ಹಾಕೋದು ಆ ಮನೆಗೆ ಅರಿಷ್ಟವನ್ನು ತಂದುಕೊಡುತ್ತೆ. ಬೈಯೋದು, ಅವಮಾನ ಮಾಡೋದು, ಜೋರಾಗಿ ಕಿರುಚೋದು ಇತ್ಯಾದಿ ವಿಷಯಗಳು ಈವನ್ ಸ್ತ್ರೀಯರು, ಗೃಹಿಣಿಯರು ಕೂಡ ಮಾಡಲೇಬಾರದು. ಪ್ರಶಾಂತವಾಗಿ ಆ ತಾಯಿಯ ಮೇಲೆ ಶ್ರದ್ಧೆಯಿಂದ ನೀವು ಎಷ್ಟು ಆರಾಧನೆ ಮಾಡ್ತೀರೋ ಅಷ್ಟು ಸಿರಿ ಸಂಪತ್ತುಗಳು ನಿಮ್ಮ ಮನೆಯಲ್ಲಿ ಸದಾ ಶಾಶ್ವತವಾಗಿ ನೆಲೆಸುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟವಾಗಿರುತ್ತೆ ಅಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀ.